ನಮಸ್ತೆ ಸ್ನೇಹಿತರೆ, ವಿನು ಕುಟುಂಬದ ನನ್ನ ಎಲ್ಲ ಸದಸ್ಯರಿಗೂ ಸ್ವಾಗತ. ನಾನು ಯಾಕೆ ಸದಸ್ಯರು ಅಂತ ಮೆನ್ಷನ್ ಮಾಡಿದೆ ಅಂದ್ರೆ, ನನ್ನ ಚಾನೆಲ್ನ ಹೆಸರು ಬಂದು vinukutumba ಅಂತ. ಹಾಗಾಗಿ ನನ್ನ ಚಾನೆಲ್ನ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ತಾರೆ ಅವರನ್ನೆಲ್ಲ ನಾನು ನನ್ನ ಕುಟುಂಬದ ಸದಸ್ಯರು ಅಂತಾನೆ ತಿಳ್ಕೊಂಡಿದ್ದೀನಿ. ಹಾಗಾಗಿ ಇನ್ ಮುಂದೆನೂ ಕೂಡ ನನ್ನ ಸಬ್ಸ್ಕ್ರೈಬರ್ಸ್ನ ನಾನು ನನ್ನ ಕುಟುಂಬದ ಸದಸ್ಯರು ಅಂತಾನೆ ಮೆನ್ಷನ್ ಮಾಡೋದಕ್ಕೆ ಇಷ್ಟಪಡ್ತೀನಿ. ನಾನು YouTube channel start ಮಾಡಿ 6 days ಆಯ್ತು. 2 ಲಾಂಗ್ ವಿಡಿಯೋಸ್ನ ಅಪ್ಲೋಡ್ ಮಾಡಿದ್ದೀನಿ, 4 ಶಾರ್ಟ್ ವಿಡಿಯೋಸ್ನ ಅಪ್ಲೋಡ್ ಮಾಡಿದ್ದೀನಿ. 17 ಜನ ಸಬ್ಸ್ಕ್ರೈಬರ್ಸ್ ಕೂಡ ಆಗಿದ್ದೀರಾ, ತುಂಬಾನೇ ಖುಷಿ ಆಯ್ತು. ಈ ಇಂಟ್ರೊಡಕ್ಷನ್ ವಿಡಿಯೋನ ಮೊದಲೇ ಶೂಟ್ ಮಾಡ್ಬೇಕಾಗಿತ್ತು, ಮೊದ್ಮೊದ್ಲು ಅಲ್ವಾ, ಹಾಗಾಗಿ ಕ್ಯಾಮ್ರಾ ಮುಂದೆ ಬರೋದಕ್ಕೆ ಸ್ವಲ್ಪ ಅಂಜಿಕೆ, ಹಾಗಾಗಿ ಇಷ್ಟು ದಿನ ಟೈಮ್ ತಗೊಂಡೆ. ನನ್ನ ಹೆಸರು ವಿನುತಾ, ಹುಟ್ಟಿದ್ದು Mysore ಡಿಸ್ಟ್ರಿಕ್ಟ್ k.r.nagar taluk Kamenalli ಅನ್ನೋ ಊರಲ್ಲಿ. ನನ್ನನ್ನ ನಮ್ ಚಿಕ್ಕ ವಯಸ್ಸಿಂದಾನೇ ನಮ್ ದೊಡ್ಡಪ್ಪ ದೊಡ್ಡಮ್ಮ ಅವ್ರ ಮನೇಲೆ ಇರಿಸ್ಕೊಂಡು ಅಲ್ಲೇ ಓದಿಸಿದ್ದು. ಹಾಗಾಗಿ ನಾನು ಓದಿದ್ದೆಲ್ಲ Mysore ಲ್ಲಿ. 8th second PU ವರ್ಗೂ k.r.nagar taluk Kaggere school ಮತ್ತೆ ಕಾಲೇಜಲ್ಲಿ ಓದ್ದೆ. ಮತ್ತೆ GNM nursing ಮಾಡ್ಬೇಕು ಅಂತ ಹೇಳಿ Mysore MMC and RIಗೆ ಬಂದೆ. ಇನ್ನ ಪ್ರಾಪರ್ ಆಗಿ ಹೇಳ್ಬೇಕಂದ್ರೆ KR hospital ಮತ್ತೆ ಚೆಲುವಾಂಬ ಹಾಸ್ಪಿಟಲ್ ಅಲ್ಲಿ 3.5 ವರ್ಷ ನರ್ಸಿಂಗ್ ಮುಗಿಸ್ದೆ. ಅಗೇನ್ ಮತ್ತೆ KR ನಗರದಲ್ಲಿರೋ ಹರ್ಷ ಮಲ್ಟಿ ಸ್ಪೆಷಾಲಿಟಿ ಹಾಸ್ಪಿಟಲ್ ಅಲ್ಲಿ ಸ್ಟಾಫ್ ನರ್ಸ್ ಆಗಿ ವರ್ಕ್ ಮಾಡಿದೆ. 2017ರಲ್ಲಿ ಮದ್ವೆ ಆಯ್ತು, ನಮ್ಮ ರಿಲೇಷನ್ ಅವರೇ ಹುಡ್ಗ. ಅಂಡ್ ಮದ್ವೆ ಆದ್ಮೇಲೆ ಕೆಲ್ಸಕ್ಕೆ ಹೋಗಕ್ ಆಗ್ಲಿಲ್ಲ. ಅಂಡ್ 2018 ಅಲ್ಲಿ ಪ್ರೆಗ್ನೆನ್ಸಿ ಅಂಡ್ 2019 ಅಲ್ಲಿ ನನ್ನ ದೊಡ್ಡ ಮಗಳು ಹುಟ್ಟಿದ್ಲು. ಅವಳು ಹುಟ್ಟಿದ್ಮೇಲೆ ಸ್ವಲ್ಪ ದಿನ ಕೆಲಸ ಮಾಡಿದೆ, ಬಟ್ ಕನ್ಸಿಸ್ಟೆಂಟ್ ಆಗಿ ವರ್ಕ್ ಮಾಡೋಕ್ ಆಗ್ಲಿಲ್ಲ. ಅಂಡ್ ಅಗೇನ್ 2022 ಅಲ್ಲಿ ಮತ್ತೆ ಸೆಕೆಂಡ್ ಪ್ರೆಗ್ನೆನ್ಸಿ ಅಂಡ್ 23 ಅಲ್ಲಿ ನನ್ನ ಎರಡನೇ ಮಗಳು ಹುಟ್ಟಿದ್ಲು. ಎರಡನೇ ಪಾಪು ಆದ್ಮೇಲೆ ವರ್ಕ್ಗೆ ಹೋಗೋಕೆ ಆಗೋದಿಲ್ಲ ಅಂತ ಅನ್ಸೋದಕ್ಕೆ ಶುರು ಆಯ್ತು. ಬಟ್ ನನ್ಗೆ ಫೈನಾನ್ಷಿಯಲಿ ಇಂಡಿಪೆಂಡೆಂಟ್ ಆಗಿರ್ಬೇಕು ಅನ್ನೋದು ತುಂಬಾ ಆಸೆ ಇತ್ತು. ಒಂದಷ್ಟು ವರ್ಕ್ ಫ್ರಮ್ ಹೋಮ್ ಬಗ್ಗೆ ಸರ್ಚ್ ಮಾಡುವಾಗ ಬಿಸ್ಗುರುಕುಲ್ ಬಗ್ಗೆ ಗೊತ್ತಾಯ್ತು. ಸೊ ಅದ್ರ ಬಗ್ಗೆ ರಿಸರ್ಚ್ ಮಾಡಿದೆ. ಅದು ಲೀಗಲ್ ಅಂಡ್ ಜೆನ್ಯೂನ್ ಪ್ಲಾಟ್ಫಾರ್ಮ್ ಅಂತ ಗೊತ್ತಾದ್ಮೇಲೆ ಅಲ್ಲಿಗೆ ಜಾಯಿನ್ ಆದೆ. ಅಂಡ್ ಅರ್ನಿಂಗ್ಸ್ ಕೂಡ ಸ್ಟಾರ್ಟ್ ಆಯ್ತು. ಎಲ್ಲ ಓಕೆ ಇದ್ರೂನು ಮನ್ಸಿಗೆ ಏನೋ ಒಂದ್ ರೀತಿ ಸಮಾಧಾನ ಇಲ್ಲ. Because ನಾನು 3.5 ವರ್ಷ ಕಷ್ಟಪಟ್ಟು ಏನು ನರ್ಸಿಂಗ್ ಅಲ್ಲಿ ಕಲ್ತಿದ್ದು ಆ ನಾಲೆಡ್ಜ್ ಎಲ್ಲೂ ಯೂಸ್ ಆಗ್ತಿಲ್ವಲ್ಲ ಅನ್ನೋದು ಮನ್ಸಲ್ಲಿ ತುಂಬಾನೇ ಒಂದ್ ಕೊರಗಿತ್ತು. ಈ ಟೈಮಲ್ಲಿ ನನ್ಗನ್ಸಿದ್ದು, ಓಕೆ, ಹಾಸ್ಪಿಟಲ್ಗೆ ಹೋಗಿ ಸರ್ವಿಸ್ ಪ್ರೊವೈಡ್ ಮಾಡೋದಕ್ಕೆ ಆಗ್ತಿಲ್ಲ, ಅಟ್ಲೀಸ್ಟ್ ನನ್ಗೆ ಗೊತ್ತಿರೋ ಅಷ್ಟು, ನನ್ಗೆ ಏನು ತುಂಬಾ ಗೊತ್ತು, ನನ್ಗೆ ತುಂಬಾ ನಾಲೆಡ್ಜ್ ಇದೆ ಅಂತ ನಾನು ಹೇಳ್ತಾ ಇಲ್ಲ, ಅಟ್ಲೀಸ್ಟ್ ನನಗ್ ಗೊತ್ತಿರೋಷ್ಟಾದ್ರೂನು ನಾನು ಜನಗಳಿಗೆ ಹೆಲ್ತ್ ಎಜುಕೇಶನ್ ತರ ನಾನು ಎಜುಕೇಟ್ ಮಾಡಿದ್ರೆ ಅಟ್ಲೀಸ್ಟ್ ಅದ್ರಿಂದಾದ್ರೂ ಸ್ವಲ್ಪ ನಾನ್ ಕಲ್ತಿರೋ ಅಷ್ಟು ಇನ್ಫಾರ್ಮೇಶನ್.
ನಾನು ಓದಿದ್ದು ಒಂದ್ ಸ್ವಲ್ಪ ಯೂಸ್ ಆಗತ್ತೆ ಅಂತ ನನ್ಗನ್ನಿಸ್ತು. ಅಂಡ್ ಇದಕ್ಕೆ ಒಳ್ಳೆ ಪ್ಲಾಟ್ಫಾರ್ಮು ಯೂಟ್ಯೂಬ್ ಅಂತ ಅನ್ನಿಸ್ತು. ಇಲ್ಲಿ ನಾನು ನನಗ್ ಗೊತ್ತಿರೋಷ್ಟು ನಾನು ನಿಮ್ಗೆ ತಿಳಿಸಬಹುದು ಅಂಡ್ ನಿಮ್ಮಿಂದ ನಾನು ಸಾಕಷ್ಟು ವಿಷಯಗಳನ್ನ ತಿಳ್ಕೋಬಹುದು ಅಂತ ನಾನು ಅನ್ಕೊಂಡಿದೀನಿ. ಸೊ ಈ ರೀಸನ್ಗೋಸ್ಕರನೇ ನಾನು ಯೂಟ್ಯೂಬ್ ಚಾನೆಲ್ನ ಸ್ಟಾರ್ಟ್ ಮಾಡಿದೀನಿ. ಅಂಡ್ ಆಬ್ವಿಯಸ್ಲಿ ಹೌದು, ನನ್ಗೆ ಫೈನಾನ್ಷಿಯಲಿ ಕೂಡ ಸ್ವಲ್ಪ ಹೆಲ್ಪ್ ಆಗುತ್ತೆ ಅಂತಾನು ಈ ಎರಡು ರೀಸನ್, ಮೇನ್ ರೀಸನ್ಗೋಸ್ಕರ ನಾನು ಈ ಯೂಟ್ಯೂಬ್ ಚಾನೆಲ್ನ ಸ್ಟಾರ್ಟ್ ಮಾಡಿದ್ದೀನಿ. I hope ನಿಮ್ಗೆ ಒಳ್ಳೊಳ್ಳೆ ಕಂಟೆಂಟ್ ಕೊಡೋದಕ್ಕೆ ಟ್ರೈ ಮಾಡ್ತೀನಿ. ಅಂಡ್ ನಿಮ್ಮಿಂದ ಕೂಡ ನನ್ಗೆ ಒಂದು ಹೆಲ್ಪ್ ಬೇಕು. ಅದೇನಪ್ಪಾ ಅಂದ್ರೆ, ನನ್ನ ವಿಡಿಯೋಸ್ ಚೆನ್ನಾಗಿದ್ಯಾ, ಚೆನ್ನಾಗಿಲ್ವಾ, ಯಾವ ತರ ವಿಡಿಯೋಸ್ ನಿಮ್ಗೆ ಬೇಕು ಅಂಡ್ ಏನೆಲ್ಲ ಚೇಂಜಸ್ನ ನಾನ್ ಮಾಡ್ಕೋಬೇಕು ಅನ್ನೋದನ್ನ ದಯವಿಟ್ಟು ನೀವು ಕಮೆಂಟ್ ಸೆಕ್ಷನ್ ಅಲ್ಲಿ ನನ್ಗೆ ತಿಳಿಸಿ. ನಿಮ್ಮ ಫ್ಯಾಮಿಲಿಲಿ ನಾನು ಒಬ್ಳು ಅಂತ ಅನ್ಕೊಂಡು ಆದಷ್ಟು ಪಾಸಿಟಿವ್ ವೇನಲ್ಲಿ ಸಜೆಷನ್ಸ್ ಕೊಡಿ. ಅಂಡ್ ಇಂಪಾರ್ಟೆಂಟ್ ಆಗಿ ವಿಡಿಯೋಸ್ ಇಷ್ಟ ಆಗ್ತಿದೆ ಅಂದ್ರೆ ಲೈಕ್ ಮಾಡಿ ಅಂಡ್ ಸಪೋರ್ಟ್ ಮಾಡ್ಬೇಕು ಅಂತಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸೊ ಇದರಿಂದ ನನ್ಗೂ ಇನ್ನ ವಿಡಿಯೋಸ್ ಮಾಡೋದಕ್ಕೆ ಒಂದು ಮೋಟಿವೇಶನ್ ಸಿಗುತ್ತೆ. Thank you, ಮತ್ತೆ ಸಿಗೋಣ.